ಹಾಯ್ ಎಲ್ಲರಿಗೂ ನಮಸ್ಕಾರ, ರಾರು ಚಾನಲ್ಗೆ ಸ್ವಾಗತ. ಕೃಷ್ಣ ಜನ್ಮಾಷ್ಟಮಿ ಶ್ರೀಕೃಷ್ಣನ ಜನ್ಮದಿನವನ್ನು ಆಚರಿಸುವ ಹಿಂದೂ ಧರ್ಮದ ಪ್ರಮುಖ ಹಬ್ಬವಾಗಿದೆ. ಈ ವಿಶೇಷ ದಿನದಂದು ತಮ್ಮ ಮಕ್ಕಳಿಗೆ ಕೃಷ್ಣ ಮತ್ತು ರಾಧೆಯ ವೇಷವನ್ನು ತೊಡಿಸಿ ಸಂಭ್ರಮಿಸುತ್ತಾರೆ. ಮುದ್ದು ಮಗಳ ಜೊತೆ ಕೃಷ್ಣ ಜನ್ಮಾಷ್ಟಮಿ ಹಬ್ಬವನ್ನು ಆಚರಿಸಿದ ನಟಿ ಅದಿತಿ ಪ್ರಭುದೇವ. ಅದಿತಿ ಪ್ರಭುದೇವ ಮತ್ತು ಯಶಸ್ ದಂಪತಿಯ ಮುದ್ದಿನ ಮಗಳು ನೇಸರ. ನೇಸರಾಳ ಜೊತೆ ಅದಿತಿ ಪ್ರಭುದೇವ ದಂಪತಿಯು ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಿಸಿದ್ದಾರೆ. ಅದಿತಿ ತಮ್ಮ ಮನೆಯಲ್ಲಿ ಶ್ರೀಕೃಷ್ಣನ ಪುಟ್ಟ ವಿಗ್ರಹವನ್ನು ಸುಂದರವಾಗಿ ಅಲಂಕರಿಸಿದ್ದಾರೆ. ತಮ್ಮ ಮುದ್ದಾದ ಮಗಳ ಜೊತೆ ಅದಿತಿ ಪ್ರಭುದೇವ ಅವರು ಫೋಟೋಗೆ ಪೋಸ್ ನೀಡಿದ್ದಾರೆ. ರಾಧೆಯಂತೆ ಮುದ್ದಾಗಿ ಕಾಣುತ್ತಿದ್ದಾಳೆ ನಟಿ ಅದಿತಿ ಪ್ರಭುದೇವ ಅವರ ಮಗಳು ನೇಸರ. ಹರ್ಷಿಕಾ ಪೂಣಚ್ಚ ಮನೆಯಲ್ಲಿ ಕೃಷ್ಣ ಜನ್ಮಾಷ್ಟಮಿ ಹಬ್ಬದ ಸಂಭ್ರಮ. ಹರ್ಷಿಕಾ ಪೂಣಚ್ಚ ಅವರು ತಮ್ಮ ಮಗಳು ತ್ರಿದೇವಿ ಪೊನ್ನಕ್ಕ ಜೊತೆಗೆ ಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಿಸಿದ್ದಾರೆ. ನಟಿ ಹರ್ಷಿಕಾ ಪೂಣಚ್ಚ ಯಶೋದೆಯಾಗಿ ಕಾಣಿಸಿಕೊಂಡಿದ್ದು, ಮಗಳು ತ್ರಿದೇವಿ ಕೃಷ್ಣನ ವೇಷವನ್ನು ತೊಟ್ಟಿದ್ದಾರೆ. ಪೊರ್ಕಿ ಸಿನಿಮಾದ ನಟಿ ಪ್ರಣೀತಾ ಸುಭಾಷ್ ತಮ್ಮ ಮಗ ಜೈ ಕೃಷ್ಣನಿಗೆ ಕೃಷ್ಣನ ವೇಷ ತೊಡಿಸಿದ್ದಾರೆ. ಮಗ ಜೈ ಕೃಷ್ಣನನ್ನು ಕೃಷ್ಣನ ಸಾಂಪ್ರದಾಯಿಕ ಉಡುಗೆ, ಕಿರೀಟ ಮತ್ತು ಕೊಳಲಿನಿಂದ ಅಲಂಕರಿಸಿದ್ದಾರೆ. ಡಿವೈನ್ ಸ್ಟಾರ್ ರಿಷಬ್ ಶೆಟ್ಟಿ ಅವರ ಮನೆಯಲ್ಲಿ ಕೃಷ್ಣ ಜನ್ಮಾಷ್ಟಮಿ ಹಬ್ಬದ ಸಡಗರ. ರಿಷಬ್ ಶೆಟ್ಟಿ ಅವರ ಮಗ ರಣ್ವಿತ್ಗೆ ಕೃಷ್ಣನ ವೇಷ ಹಾಕಿದರೆ, ರಾಧೆಗೆ ಯಶೋದೆಯ ವೇಷವನ್ನು ಧರಿಸಿದ್ದಾಳೆ. ಈ ಫೋಟೋಗಳನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಹಂಚಿಕೊಂಡಿರುವ ರಿಷಬ್ ಶೆಟ್ಟಿ ಅವರು, ಜೈ ಶ್ರೀಕೃಷ್ಣ, ನಿಮ್ಮೆಲ್ಲರಿಗೂ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಈ ಶುಭ ದಿನ ಎಲ್ಲರ ಬಾಳಿನಲ್ಲಿ ಸಂತೋಷ, ಸಮೃದ್ಧಿ ಮತ್ತು ನೆಮ್ಮದಿ ತರಲಿ ಎಂದು ಹೇಳಿದ್ದಾರೆ.